ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಮೂಡಲಗಿ ಎತ್ತುಗಳ ಪೇಟೆಯೊಳಗದನು. ಈ ವಾರ ಈ ಪೇಟೆಯಲ್ಲಿ ಎತ್ತುಗಳು ಯಾವ್ಯಾವ ಕೂಡ್ಯಾವ, ಹೋರಿಗಳು ಯಾವ್ಯಾವ ಕೂಡ್ಯಾವ, ಅವುಗಳ ರೇಟು ಇತ್ಯಾದಿಗಳನ್ನು ನಾವು ವಿಡಿಯೋದೊಳಗೆ ತಿಳ್ಕೊಂಡು ಬರೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನೇನು ಐತಿ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಲ್ಲ.
ಎಷ್ಟು ಜೋಡ್ತಾಯಿಂದ್ರಿ ಅಣ್ಣ?
ಇವ ಒಂದು ನಾಲ್ಕು ಜೋಡ್ದ ನೋಡ್ರಿ.
ಇವೆಲ್ಲ ನಿಮ್ಮವನರೇನ?
ಹ್ಞೂ ರೀ.
ಹಾಂ ಹಾಂ. ನಿನ್ನೆ ಎರಗಟ್ಟಿಗೆ ಹೋಗಿರಣ್ಣ?
ಹಾಂ, ಎರಡು ಎಕರೆ ಮಾರಿದ್ರು, ಇವು ಇಲ್ಲೇ ಮಾರ್ಯಾವ್ರಿ.
ಹೌದೇನು ರೀ?
ಹ್ಞೂ ರೀ.
ಇವೆಲ್ಲ ಮಾರ್ಯಾವ್ರ ಅಣ್ಣಾಗ?
ಅವೆಲ್ಲ ಮಾರಿದ್ದು ಅದಾವ್ರಿ.
ಹೌದ್ರಿ? ಹಾಂ ಹಾಂ ಹಾಂ. ನಿನ್ನೆ ಎಷ್ಟು ಜೊತೆ ವ್ಯಾಪಾರ ಅದು ರೀ ಅಣ್ಣ ಅಲ್ಲಿ?
ನಿನ್ನ ನಾಲ್ಕು ಜೋಡಿ ಕೊಟ್ಟಿದ್ರಿ.
ನಾಲ್ಕು ಜೋಡಿ ರೀ.
ಹ್ಞೂ ರೀ.
ಇದು ನೀವು ಹಿಡಿದಿದ್ದು ಬ್ಯಾಗ್ ಹೆಂಗೈತ್ರಿ?
ಇದು ಹೊಸಬಾಯ್ದು ಐತ್ರಿ.
ಹೊಸ ಬಾಯ್ದು ಐತ್ರಿ. ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ ತೊಂಬತ್ತೈದು ರೀ.
ತೊಂಬತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋರ?
ಎಂಬತ್ತು ಬಂದ್ರೆ ಕೊಡ್ದ್ರಲ್ಲ.
ಎಂಬತ್ತರ ಎಡ ಬಲ ಕೊಡ್ತೀರಿ.
ಹ್ಞೂ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
Double nine seven zero seven zero nine six nine seven nine seven.
ಹಾಂ ರೀ. ಹಾಂ ರೀ. Nine six nine seven. Sendur ಅಣ್ಣ ಅಲ್ರಿ ನೀವು?
ಹೌದು ರೀ.
ನಿಮ್ಮ ಹಿಂದೆ ಹೋರಿ, ನಿಮ್ಮದು ನಿಮ್ಮದೇ ಇರ್ಬೇಕ್ರಲ್ಲ.
ಹಾಂ, ಅದು ನಮ್ಮ ದೋಸ್ತನರೇ.
ಹೌದು ರೀ. ಹಲ್ಲು ಹಚ್ಚೈತೇನು ರೀ ಅಣ್ಣ?
ಇನ್ನೂ ಇಲ್ಲ ರೀ, ಅಲ್ಲಲ್ಲಿ ಕರ ಐತ್ರಿ ಅದು.
ಇನ್ನೂ ಇಲ್ಲ ರೀ. ಎಷ್ಟು ಒಂದು ಎರಡು ವರ್ಷದ ಕರ ರೀ?
ಹಾಂ, ಅಷ್ಟೇ ಇರಲ್ಲ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ಯಾರ ರೀ ಅದಕ್ಕೆ ಅವ್ರು?
ಅದಕ್ಕೆ ಮೂವತ್ತೈದು ರೀ.
ಮೂವತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ ಅವ್ರು?
ಇಪ್ಪತ್ತೆಂಟು ಅದು ಬಂದ್ರೆ ಕೊಡ್ನಲ್ಲ.
ಎಷ್ಟು ರೀ ಅಣ್ಣ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು ಬರೋಬ್ಬರ.
ಹ್ಞೂ.
ಅದ್ರ ಜೋಡಿದ್ರಿ?
ಅದ್ರ ಜೋಡಿ ಇಲ್ಲ, ಅದು ಒಂಟಿ ಐತ್ರಿ.
ಇಲ್ಲ ರೀ. ಇಲ್ಲಿ ಎಷ್ಟು ಬರಲ್ಲ ಅಣ್ಣ?
ಏನಿದ್ರೆ ಅಲ್ಲಿ ಮುಂದಿಂದ್ರೆ ನೀರೇನಿದ್ರೆ.
ಹೋ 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 ಅಣ್ಣ, ಇವೆರಡು ಜೋಡಿ ಏನ್ರಿ?
ಹಾಂ, ಇವೆರಡು ಜೋಡ್ರಿ.
ಇದು ನಿಮ್ಮ ತಲೆ ಇರೋದ್ರಿ, ಆಮೇಲೆ ಇದು.
ಹಾಂ, ಅದಾವ ಇವೆರಡು ಜೋಡ್ರಿ.
ಹಾಂ ಹಾಂ. ಇವು ವ್ಯವಹಾರ ಆಗ್ಯಾವಣ್ಣ ಈಗ?
ವ್ಯವಹಾರ ಆಗ್ಯಾವ್ರಿ.
ಬ್ಯಾಗ್ ಹೆಂಗದವ್ರಿ ಇವ?
ನಾಲ್ಕಲ್ಲಿ ನಾಲ್ಕಲ್ದವ್ರಿ.
ಹೌದ್ರಿ. ಎಷ್ಟು ಕೊಟ್ರಿ ಅಣ್ಣ?
ಇವು ಒಂದು ಮೂವತ್ತೈದಕ್ಕೆ ರೀ.
ಒಂದು ಲಕ್ಷ ಮೂವತ್ತೈದು ಸಾವಿರ ರೀ.
ಹ್ಞೂ ರೀ.
ಹಾಂ ಹಾಂ. ನಿಮ್ಮ ಬಾಜುಕಿನೂ ಮಾರ್ಯಾವ್ರಿ?
ಇವು ನಾಲ್ಕಲ್ಲಿ ನಾಲ್ಕಲ್ದವ್ರಿ.
ಇವು ಇನ್ನೂ ಮಾರಿಲ್ಲ ಏನು ರೀ?
ಹಾಂ, ಅದಾವ್ರಿ.
ಹ್ಞೂ ಹ್ಞೂ.
ಇವು ನಾಲ್ಕಲ್ದವ್ರಿ, ಅವು ಆರಲ್ದವ್ರಿ.
ಹಾಂ, ಇವೆರಡು ನಾಲ್ಕಲ್ಲೇ ರೀ.
ಹಾಂ, ನಾಲ್ಕಲ್ದವ್ರಿ.
ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ?
ಒಂದು ಅರವತ್ತು ರೀ.
ಒಂದು ಲಕ್ಷ ಹಾಂ ಹಾಂ.
ಅರವತ್ತು ಸಾವಿರ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತಣ್ಣ?
ಮೂವತ್ತೈದು ಬಂದ್ರೆ ಕೊಡಿದ್ರಲ್ಲ ಒಂದು.
ಒಂದು ಲಕ್ಷ ಮೂವತ್ತೈದು ಸಾವಿರ ಬಂದ್ರೆ ಕೊಡ್ತೀರಿ.
ಹ್ಞೂ.
ಆಮೇಲೆ ಇವ್ರೇನ?
ಅವು ಹೊಲಾಗ ಆರಿಲ್ದವ್ರಿ ಅವು.
ಆರಲ್ಲ ರೀ?
ಹ್ಞೂ ರೀ.
ಹಾಂ ಹಾಂ. ಇವು ಕಿಮ್ಮತ್ತು ರೀ? ಒಂದು ಲಕ್ಷ ಅರವತ್ತು ಸಾವಿರಣ್ಣ. ಎಷ್ಟು ಬಂದ್ರೆ ಕೊಡೋರಣ್ಣ?
ಅದು ಹುಚ್ಚು ಹಿಡಿದು ಬರ್ತೈತೆ ಆಮೇಲೆ, ಹುಚ್ಚು ಹಿಡಿದು ಬರ್ತೈತೆ ಆಮೇಲೆ ಟಿ ವ್ಯಾಗ.
ಒಂದು ಲಕ್ಷ ಮೂವತ್ತರ ಮುಂದಿನ ಸುದ್ದಿ ರೀ. ಹಾಂ ಹಾಂ. ತಮ್ಮ ನಂಬರ್ ಅಷ್ಟು ಹೇಳ್ರಣ್ಣ. Nine six three two one nine one
ನಮಸ್ಕಾರ. ಒಂದೈತಿ.
ಅಲ್ಲಿ ಕಟ್ಟಿದ ಅದು ಮಾರೇನ
zero
ಯಾವ್ದು ರೀ?
ನಿನ್ನೆ ಅಲ್ಲ ಚಿಡವಾರ ಕಟ್ಟಿಲ್ಲ ಅಲ್ಲಿ ಒಂದು
four five. ಬರೋಬ್ಬರ. Thanks ಅಣ್ಣ.
ಜೋಡಿದ್ರಲ್ಲ.
ಒಂದೈತರ ಇಂಥ ಹನಿದು.
ಹೇಳೋಣ ಎಷ್ಟು ಫೈನಲ್?
ಏನು ಫೈನಲ್ ಅಂಥದ್ದು ಒಯ್ದು ಹೇಳಪ್ಪ.
ನೀ ಹೇಳಪ್ಪ, ಹೇಳೋಣ.
ಇಟ್ಕೊಯ್ತನತ್ತ ಹಿಂಗೆ ಕೇರ್ ಆಗೋದಿಲ್ಲ ನಾನು.
ನೀ ಹೇಳೋಣ, ನೀ ಹೇಳಪ್ಪ.
ಮಂದಿ ಕೇಳೋದಂದ ನೀವು
ಎಷ್ಟೈತಿ ಒಂದ ಮಾತು ಇಟ್ಕೈತಿಲ್ಲ ಹೇಳೋಣ.
ಮ್ಯಾಲೆ ಡುಬ್ರಾಕ ಹೋಗ್ ಸುಮ್ಮ ಸುತ್ತಿ ನೀ ಚಾಲೋ ಅಂದರು ಇಲ್ಲ ಹ್ಞೂ.
ಸುತ್ತಿಗೆ ನೋಡಪ್ಪ. ಹಾಂ,
ಅಣ್ಣ ಯಾವ್ರಿ?
ಇದು ಮು ಇಲ್ಲೇ ಮೂಡ್ಲಿ ಇದಾರೆ.
ಮೂಡಲ್ಗಿವನ.
ಹಾಂ ಹಾಂ, ಎರಡು ಕರ ನಮ್ಮನು.
ಎಸ್ ಎರಡು ಕರ ನಿಮ್ಮವನ ಅಣ್ಣ? ಹಾಂ ಹಾಂ. ಜೋಡಿ ಅದಾವ್ರಿ ಬೇರೆ ಬೇರೆನ?
ಈಗ ಬ್ಯಾರೆ ಬೇರೆ ಅದಾವಣ್ಣ.
ಇದು ಎಷ್ಟು ತಿಂಗಳ ಕರ ಐತಣ್ಣ?
ಇದೊಂದು ಎಂಟು ತಿಂಗಳ ಕರ ಆಯ್ತಣ್ಣ.
ಎಂಟು ತಿಂಗಳದ್ರಿ.
ಹಾಂ, ಇದಕ್ಕೆ ಮೂವತ್ತಾರು ಹೇಳ್ತೀವಣ್ಣ.
ಕಿಮ್ಮತ್ತು ಏನು ಹೇಳಿರಣ್ಣ? ಮೂವತ್ತಾರು ಸಾವಿರ.
ಹಾಂ, ಇದು ಎರಡಕ್ಕ ಮೂವತ್ತದು ಬಂದ್ರೆ ಕೊಡ್ಬೇಕು.
ಎಷ್ಟು ಬಂದ್ರೆ ಕೊಡು ವಿಚಾರ ಐತಣ್ಣ? ಇಪ್ಪತ್ತೆಂಟರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ, ಏಟ್ ನೈನ್ ಸೆವೆನ್ ಒನ್
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ. ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ
ಡಬಲ್ ಜೀರೋ ಸಿಕ್ಸ್ ಡಬಲ್ ಫೋರ್ ತ್ರೀ.
ಹಾಂ. ಆಮೇಲೆ ಅದು ಅದು ಎಷ್ಟು ತಿಂಗಳ ಕರ ಐತಣ್ಣ?
ಅದೊಂದು ಹತ್ತು ತಿಂಗ್ಳದ್ದು ಐತ್ರಲ್ಲ.
ಹತ್ತು ತಿಂಗಳದ್ರಿ.
ಹಾಂ,
ಅದಕ್ಕೇನು ಕಿಮ್ಮತ್ತು ಹೇಳ್ತಾರೆ?
ಅದಕ್ಕೆ ಇಪ್ಪತ್ತೈದು ಹೇಳ್ತೀವಿ ರೀ.
ಇಪ್ಪತ್ತೈದು ಸಾವಿರ. ಎಷ್ಟು ಬಂದ್ರೆ ಕೊಡೋರ?
ಅದೊಂದು ಹದಿನೆಂಟರ ತನಕ ಬಂದ್ರೆ ಕೊಡ್ಬೇಕು.
ಹದಿನೆಂಟು ಸಾವಿರ ರೀ.
ಹಾಂ, ಮಲ್ಲಪ್ಪ ರೀ.
ಹಾಂ ಹಾಂ. ತಮ್ಮ ಹೆಸರಣ್ಣ? ಓಕೆ, thanks ಅಣ್ಣ.
Thanks.
ಬೇಡಲ್ಲ ಕಾಕ, ಬೇಡಲ್ಲ.
ಯಾವ್ರಿ ಅಣ್ಣ?
ಮೆಳವಂಕಿ ರೀ.
ಮೆಳವಂಕಿ ರೀ.
ಹಾಂ, ಇದು ಒಂದರ ಒಂದರ
ಎಷ್ಟು ಕರ ತಂದ್ರಿ? ಒಂದೈತೆ ರೀ. ಎಷ್ಟು ತಿಂಗಳ ಕರ ಐತಣ್ಣ ಇದು?
ಇದು ಒಂದು ವರ್ಷದ ಒಂದು ವರ್ಷದ ಎಲ್ಲ ಕರೆಕ್ಟ್ ಇದೆ.
ಒಂದು ವರ್ಷದ ರೀ. ಸುಳಿ ಅಥವಾ ಎಲ್ಲ ಬರೋಬ್ಬರ ಐತಣ್ಣ? ಹಾಂ ಹಾಂ. ಕೊಳಗಟ್ಟೇರೇನು ರೀ?
ಐನ ಕೊಳಗಟ್ಟಿಲ್ಲ ರೀ, ಎಲ್ಲ ಖರ ಮೂವತ್ತೈದು ರೀ,
ಇಲ್ಲ ರೀ. ಕಿಮ್ಮತ್ತು ಕಿಮ್ಮತ್ತು ಏನು ಹೇಳ್ತೀರ?
ಮೂವತ್ತೈದು ರೀ, ಮೂವತ್ತೈದು.
ಮೂವತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಇಪ್ಪತ್ತೊಂದು ಎರಡು ಬಂದ್ರೆ ಕೊಡಿದ್ರಲ್ಲ,
ಇಪ್ಪತ್ತೊಂದು ಸಾವಿರ ಇಪ್ಪತ್ತೆರಡು ಸಾವಿರ ಬಂದ್ರೆ ಕೊಡ್ತೀರಿ.
ಎರಡು ಸಾವಿರ ರೂಪಾಯಿ ಅಂದ್ರೆ ಕೊಡು.
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಮೊಬೈಲ್ ನಂಬರ್ ಎಂಟು ಏಳು
ಎಂಟು ಏಳು ನಾಲ್ಕು ಡಬಲ್ ಎಂಟು
ನಾಲ್ಕು ಡಬಲ್ ಎಂಟು ನಾಲ್ಕು ಏಳು ನಾಲ್ಕು ಏಳು ಡಬಲ್ ಐದು ಜೀರೋ ಜೀರೋ.
ಏನಂದ್ರೆ ನಾಲ್ಕು ಏಳು ಡಬಲ್ ಐದು ಜೀರೋ. ತಮ್ಮ ಹೆಸರು ರೀ?
ಮುತ್ಯಪ್ಪ ರೀ, ಮುತ್ಯಪ್ಪ ಮೆಡಿಕಿ ರೀ.
ಹಾಂ ಹಾಂ. ಸ್ವಲ್ಪ ಉಡಾಳ ಐತೇನು ರೀ?
ಎಲ್ಲ ಸಮಾಧಾನ ಆಯ್ತು ರೀ, ಸಮಾಧಾನ ಆಯ್ತು ರೀ.
ಹಾಂ ಹಾಂ.
ಮುಗ್ದಾನ ಇಲ್ಲ ರೀ, ಆ ವರ್ಷ ಮಟ್ಟ ಮುಗ್ದಾನ ಇಲ್ಲ ರೀ.
ಹೊಸ ಹೊಸ ಮೆಟ್ಟನ ಅಂತ ಹೆಂಗೆ ಮಾಡತ್ತೀರಿ? ಹಾಂ ಹಾಂ, ಬರೋಬರ್. ಯಾವ್ರಿ ಅಣ್ಣ?
ನಮ್ದು ಇಲ್ಲೇ ಮೂಡಲಿ ಅಣ್ಣ.
ಮೂಡಲಗಿ ರೀ.
ಹಾಂ ರೀ.
ಇವು ಜೋಡಿ ಅದಾವ್ರಣ್ಣ?
ಹಾಂ, ಇವು ಎರಡು ಜೋಡಿ ರೀ, ಅವು ಎರಡು ಜೋಡಿದವ್ರಿ.
ಇವು ಹಲ್ಲಚ್ಚವನ್ ರೀ?
ಇನ್ನೂ ಹಾಲು ಹಚ್ಚಿಲ್ಲ ರೀ ಇವು.
ಎಷ್ಟು ತಿಂಗಳ ಕರ ಅದಾವ್ರಿ?
ಇವ ಒಂದು ದೀಡ್ ವರ್ಷದವ್ರಲೆ.
ದೀಡ್ ವರ್ಷದ್ದು ರೀ. ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ?
ಇವು ಕಿಮ್ಮತ್ತ ಮಾರ್ಯಾವ್ರಿ ನಾವು, ಈಗ ಕೊಟ್ಟೇನಿ ರೀ ಅವ್ನು.
ಮಾರ್ಯಾವ್ರಿ.
ಹ್ಞೂ ರೀ.
ಎಷ್ಟಕ್ಕೆ ರೀ?
ಈ ಎಂಬತ್ತೈದಕ್ಕೆ ಆಗ್ಯಾವ್ರಿ.
ಎಂಬತ್ತೈದು ಸಾವಿರ ರೀ.
ಹ್ಞೂ ರೀ.
ಯಾವ್ರವ್ರು ತೊಗೊಂಡ್ರಣ್ಣ?
ಇವ್ನ ಇಲ್ಲಿ ಗೋಕಾಕದವ್ರು ತೊಗೊಂಡಾರ್ರಿ.
ಗೋಕಾಕ್ದವ್ರಿ.
ಹಾಂ ರೀ.
ಹಾಂ ಹಾಂ. ಇವ್ರಿ ಇವು ಮಾರ್ಯಾವು
ಇವು ಇನ್ನೂ ಇಲ್ರಿ ಅಣ್ಣ, ದಾವ್ರಿ ಇವು.
ಅದಾವ್ರಿ.
ಹ್ಞೂ ರೀ.
ಇವು ಹಲ್ಲಚ್ಚವನ್ ರೀ?
ಇವು ಇನ್ನೂ ಹಾಲು ಹಚ್ಚಿಲ್ಲ ರೀ.
ಹಾಂ ಹಾಂ. ಇವು ಒಂದು ಎರಡೂವರೆ ವರ್ಷ ರೀ.
ಹಾಂ, ಇವು ಆಟ ಯಾ ಆಟ ವಯಸ್ಸು ಅದಾವ್ರಿ ಸೇಮ್ ರೀ.
ಹಾಂ ಹಾಂ, ಬರೋಬ್ಬರ. ಇವಕ್ಕೇನು ಹೇಳ್ತೀರಿ ಕಿಮ್ಮತ್ತ?
ಇವು ಕಿಮ್ಮತ್ತ ಒಂದು ಇಪ್ಪತ್ತೈದು ಹೇಳ್ತೀರಿ.
ಒಂದು ಲಕ್ಷ
ಒಂದು ಇಪ್ಪತ್ತೈದು ರೀ.
ಒಂದು ಇಪ್ಪತ್ತೈದು ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಇವು ಅಲ್ಲೇ ಒಂದ್ರ ಎಡಬಲ ಬಂದ್ರೆ ಕೊಡದ್ರಿ.
ಒಂದ್ರ ಎಡಬಲ.
ಹ್ಞೂ ರೀ.
ತಮ್ದಷ್ಟು ನಂಬರ್ ಹೇಳ್ರಲ್ಲ.
ಇದೊಂದು ಮಾಡೋಣ.
ಹಾಂ ರೀ.
ಚಂದ ಐತ್ರಲ್ಲ ಅದ?
ಇದು ಭಾಳ ಕೇಳ್ಯಾರ ಅಣ್ಣ ಇದನ್ನ.
ಹೌದ್ರಿ?
ಹಾಂ ಬಾ.
ಜಾತಿದ ಐತ್ರಿ?
ಹಾಂ, ಫುಲ್ ಪ್ಯೂರ್ ಜಾತಿ ಬರ್ತೈತೆ ಅಣ್ಣ ಅದು.
ಹಾಂ ಹಾಂ. ಹಲ್ಲು ಹಚ್ಚೈತೇನು ರೀ?
ಇನ್ನೂ ಹಲ್ಲು ಹಚ್ಚಿಲ್ಲ ಅಣ್ಣ ಅದು.
ಹಾಂ, ಚಲೋ ಐತ್ರಿ ಬೆಳವಣಿಗೆ. ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ಅಣ್ಣ ಇದಕ್ಕೆ ಒಂದು ಹತ್ತು ಹೇಳ್ತು.
ಒಂದು ಲಕ್ಷ ಹತ್ತು ಸಾವಿರ ರೀ.
ಹಾಂ.
ಏನು ಷರ್ತಿಂದ ಆಗ್ಬೋದೇನು ರೀ ಅದು?
ಇಲ್ಲ ಅಣ್ಣ, ಇದು ಜಾತಿ ಮ್ಯಾಗ ಮಾರ್ತಾವ್ರಿ ಇವು.
ಬೀಜದ ಹೋರಿ?
ಹಾಂ ರೀ.
ಹಾಂ ಹಾಂ, ಬೀಜದ ಹೋರಿ ಆಗ್ಬೋದು ರೀ ಇದು?
ಆಕೈತ್ಲ ಅಣ್ಣ, ಕೇಳಾಕೈತಾರ. ಇನ್ನೂ ಹಲ್ಲು ಹಚ್ಚಿಲ್ಲ ರೀ ಇದು.
ಹೌದು ರೀ. ಎಷ್ಟು ಕೇಳತ್ತಾರ ಈಗ?
ಈಗ ಎಪ್ಪತ್ತರ ಮಠ ಕೇಳ್ಯಾರ ನೋಡ್ರಿ ಅಣ್ಣ.
ನಿಮ್ಮ ವಿಚಾರ ಎಷ್ಟು ಐತ್ರಿ?
ಒಂದು ಎಂಬತ್ತು ಬಂದ್ರೆ ಕೊಟ್ಟು ಬಿಡಿದ್ರಿ ಅಣ್ಣ.
ಹಾಂ ಹಾಂ, ತಮ್ದಷ್ಟು ನಂಬರ್ ಹೇಳ್ರಿ ಅಣ್ಣ.
Seven two five double nine two three four zero three ರೀ three
ಹಾಂ ರೀ. ಹಾಂ ರೀ. Two three four zero three ಬರೋಬ್ಬರ.
ಹಾಂ, ನಮ್ಮ ಅವಕ್ಕೆ ಒಂದು ಇಪ್ಪತ್ತೈದು ಹೇಳ್ತಾವೆ.
ಬರ್ರಿ ಅಣ್ಣ, thank you. ಅಣ್ಣ ಯಾವ್ರಿ?
ಹಳ್ಳೂರು ರೀ.
ಹಳ್ಳೂರು ರೀ.
ಹಾಂ ರೀ.
ರೈತ್ರಣ್ಣ?
ಹಾಂ ರೀ.
ಹಾಂ ಹಾಂ. ಇವು ಹಲ್ಲು ಹಚ್ಚವ್ರಿ ಅಣ್ಣ?
ಅದು ಹಚ್ಚೈತೆ, ಹಚ್ಚಿಲ್ಲ ರೀ, ಇದು ಹಚ್ಚೈತೆ ರೀ.
ಇದು ಹಚ್ಚಿಲ್ಲೇನು ರೀ ಅಣ್ಣ?
ಇಲ್ಲ ರೀ.
ಹಾಂ ಹಾಂ. ಆದರೆ ನಿಮ್ಮ ತಲೆ ಇದ್ದಿದ್ದು ಇವು ಜೋಡಿ ಏನಾರಲ್ಲ ಅಣ್ಣ?
ಹಚ್ಚೈತೆ ರೀ. ಹಾಂ, ಜೋಡಿ ರೀ.
ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಒಂದು ನಲ್ವತ್ತು ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ.
ಹಾಂ ರೀ.
ಕೊಳಗಟ್ಟೆರಣ್ಣ?
ಹಾಂ ರೀ.
ಹಾಂ ಹಾಂ. ಎಷ್ಟು ಬಂದ್ರೆ ವಿಚಾರ ಐತಣ್ಣ ಕೊಡೋದು?
ಒಂದು ಐದು ಹತ್ತು ಸಾವಿರ ಕಡಿಮೆ ಮಾಡಿರಿ.
ಅಂದ್ರೆ ಒಂದು ಇಪ್ಪತ್ತರ ಮುಂದಿನ ಸುದ್ದಿ ರೀ. ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಣ್ಣ.
Nine five nine zero eight one nine seven
ಹಾಂ ರೀ. ಹಾಂ ರೀ.
four one.
ಹಾಂ, ಮಾತಾಡ್ರಿ ಅವ್ರ ಜೊತೆ.
ಹಾಂ, ಕೊಡ್ತೀವಿ ರೀ. ಎಂಬತ್ತು ರೀ. ಹಳ್ಳೂರು.
ಅಣ್ಣ ಎಷ್ಟು ಕರ ಅದಾವ ಇವತ್ತು? ಇವತ್ತು ನಾಲ್ಕು ರೀ.
ಈ ವಾರ ನಾಲ್ಕು ನಾಲ್ಕು ಅದಾವ್ರಿ. ಎರಡು ಹುರಿ ಕರ, ಎರಡು ಆಕಳ ಮಣ್ಕ ಅದಾವ್ರಿ.
ಹಾಂ ಹಾಂ. ಇದು ಎಷ್ಟು ತಿಂಗಳದ್ರಿ ಇದು?
ಇದು ಒಂದು ಹದಿನಾಲ್ಕು ತಿಂಗಳು ಐತ್ರಿ. ಹದಿನಾಲ್ಕು ತಿಂಗಳು.
ಹದಿನಾಲ್ಕು ತಿಂಗಳದ್ರಿ. ರೇಟ್ ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ ಇಪ್ಪತ್ತೆರಡು ಹೇಳ್ತೀವಿ ರೀ.
ಕೊಡೋದು
ಕೊಡೋದು ಒಂದು ಹದಿನೆಂಟು ಬಂದು ಕೊಡೋದು.
ಹದಿನೆಂಟು ಸಾವಿರ ಬಂದ್ರೆ ಕೊಡ್ತಾರೆ.
ಹದಿನೆಂಟು. ಇದು ನಾಲ್ಕು ತಿಂಗಳು ಐತೆ ನೋಡ್ರಿ.
ನಾಲ್ಕು ತಿಂಗಳದ್ರಿ ನಿಲ್ರಿ?
ನಾಲ್ಕು ತಿಂಗಳು ಐತಿ.
ನಾಲ್ಕು ತಿಂಗಳದ್ರಿ.
ನಾಲ್ಕು ತಿಂಗಳು ಐತ್ರಿ.
ಹಾಂ ಹಾಂ. ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ ಹದಿನಾರು ಸಾವಿರ ಹೇಳ್ತಾನೆ.
ಹದಿನಾರು ಸಾವಿರ ಕೊಡೋದ್ರಿ?
ಹದಿನಾರು ಹೇಳ್ತೀವಿ ರೀ. ಕೊಡೋದು ಹತ್ತು ಹನ್ನೊಂದು ಮ್ಯಾಗ ಬಂದು ಕೊಡ್ತೀವಿ ರೀ.
ಹಾಂ ಹಾಂ. ನಂಬರ್ ಅಷ್ಟು ಹೇಳ್ರಿ.
Double eight six seven double nine double four double four.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ.
ಇವು ಆಕಳ ಮಾಡಕ್ಕೆ ಎರಡು ಎರಡು ಸಾಂಗುಲ ಸಾಂಗುಲ ಅದ ರೀ.
ಇವೆರಡು ಆಕಳ ಮನಕ್ರಿ ಸಂಗೋಲದ್ದು ರೀ.
ಸಾಂಗುಲ ಅದ.
ಎಷ್ಟು ತಿಂಗಳದ ಐತ್ರಿ ಅದ?
ಇದು ಏನೋ ವರ್ಷದಿಲ್ಲ ರೀ.
ಒಂದು ವರ್ಷದ್ದಿಲ್ಲ.
ವರ್ಷದಿಲ್ಲ ರೀ.
ಜಾತಿದ ಐತ್ರಿ?
ಜಾತಿ ಕರ ಐತೆ. ಪ್ಯೂರ್ ಕಿಲಾರಿ ಐತ್ರಿ.
ಕಿಮ್ಮತ್ತು ಏನು ಹೇಳಿರಿ? ಕಿಲಾ ರೀ.
ಕಿಲಾರಿ ಅದ.
ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ಇದಕ್ಕೆ ಹದಿನಾರು ಹೇಳ್ತೀವಿ ರೀ. ಹಾಂ ರೀ.
ಹದಿನಾರು ಸಾವಿರ. ಕೊಡೋದ್ರಿ?
ಹನ್ನೆರಡು ಬಂದು ಕೊಡ್ತೀವಿ ರೀ.
ಹನ್ನೆರಡು. ಆದ್ರೆ ಹಾಂ, ಅದು ಎಷ್ಟು ತಿಂಗಳದ ಐತ್ರಿ?
ಅದು ಅದು ಪಿ ಕಿಲಾರಿ ರೀ. ಅದು ಒಂದು ವರ್ಷ ಐತಿಲ್ಲ. ವರ್ಷ ಐತ್ರಿ.
ಒಂದು ವರ್ಷದ ರೀ. ಎಷ್ಟು ಬಂದ್ರೆ ಕೊಡೋರಿ?
ಅದು ಒಂದು ಹದಿನಾಲ್ಕು ಹದಿನೈದು ಬಂದು ಕೊಡ್ತೀವಿ ರೀ.
ಹಾಂ ಹಾಂ. ಅದು ಆಕಳು ನಿಮ್ದೇನು ರೀ?
ಅದು ಹಾಕಲ್ಲ, ರೈತರ ಐತ್ರಿ. ರೈತರ ಐತ್ರಿ.
ರೈತರದ್ದು ಐತ್ರಿ. ಬರೋಬ್ಬರ. ಎತ್ತ ಕೋಡ್ ಮಾಡಕತ್ರೇನು ರೀ?
ಹಾಂ, ಕೊಡ್ ಮಾಡ್ತಾರೆ.
ಹ್ಞೂ.
ಹ್ಞೂ.
ಭೇಟಿ ಆಗೋಣ ನಮ್ಮ ಮುಂದಿನ ವಾರ. ಆಗ್ಯಾವ್ರಿ. ಯಾವ್ರಿ ಅಣ್ಣ?
ಮಳಲಿ ರೀ.
ಮೂಡಲಗಿ ರೀ.
ಮಳಲಿ ಮಳಲಿ ರೀ, ಮುಧೋಳ ತಾಲೂಕು ಮಳಲಿ.
ಮುಧೋಳ ತಾಲೂಕು ಮಳಲಿ.
ಹ್ಞೂ ರೀ.
ಹಾಂ ಹಾಂ, ಅಲ್ಲಿಂದ ಬಂದ್ರಿ.
ಹ್ಞೂ ರೀ.
ಬಾಯಾಗ ಹೆಂಗದವ್ರಿ ಇವ?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ.
ಹ್ಞೂ.
ಇನ್ನೂ ಅದಾವ್ರ ಏನು ನಿಮ್ಮ ಕೈ ಬಿಟ್ಟವನ?
ಕೈ ಬಿಟ್ಟಾವ್ರಿ.
ಯಾರು ಆಗ್ಯಾವ್ರಿ?
ಹ್ಞೂ ರೀ.
ಹಾಂ ಹಾಂ, ಯಾವ್ರವ್ರು ತೊಗೊಂಡ್ರಿ?
ಇದ್ರ ರೀ.
ಯಾವ್ರವ್ರಣ್ಣ?
ಯಾವ್ಯಾರ?
ನೀವು ತೊಗೊಂಡ್ರಿ ಅಣ್ಣ?
ಹಾಂ, ಇವ್ರ ತೊಂದರೆ.
ಹಾಂ, ಎಷ್ಟು ಕೊಟ್ರಿ ಅಣ್ಣ?
ಇವು ದೀಡಕ್ಕೆ ಮುಗ್ದಾವ ರೀ.
ಎಷ್ಟು ರೀ?
ದೀಡ್.
ಒಂದು ಲಕ್ಷ ಐವತ್ತು ಸಾವಿರ ರೀ.
ಹ್ಞೂ.
ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಿ ನಿಮ್ದು.
ನಮ್ಮ ಫೋನ್ ನಂಬರ್
ಹಾಂ ರೀ.
ಡಬಲ್ ಒಂಬತ್ತು ರೀ.
ಹಾಂ ರೀ.
ನಲ್ವತ್ತೈದು ರೀ.
ಹಾಂ ರೀ.
ಎಪ್ಪತ್ತೊಂಬತ್ತು.
ಹಾಂ ರೀ.
ಜೀರೋ ರೀ.
ಹಾಂ ರೀ.
ಒಂದು ರೀ.
ಹಾಂ ಹಾಂ, ಬರೋಬ್ಬರ.
ಹರೇ ಹರೇ.
ಹೌದ್ರಿ ಅಣ್ಣ. ಹಾಂ ಹಾಂ ಅಣ್ಣ, ಯಾವ್ರಿ?
ನಾಗರಮನೋಳೆ.
ಎಷ್ಟು ಜೋಡ್ ತಂದ್ರಿ ಇವತ್ತು ರೀ?
ಇವಕ್ಕೆ ಒಂದು ಮೂವತ್ತ.
ಎಷ್ಟು ಜೋಡ್ ತಂದ್ರಿ?
ಎರಡ ಜೋಡ.
ಎರಡು ಜೋಡ್ರಿ. ಇವು ಹಲ್ಲು ಹಚ್ಚವ್ರಿ?
ಎರಡಲ್ಲೇ.
ಎರಡಲ್ಲಿ ರೀ.
ಹ್ಞೂ.
ಚಂದ ಅದಾವ್ರಿ. ರೇಟ್ ಏನು ಹೇಳ್ತೀರಿ ಇವಕ್ಕ?
ಒಂದು ಮೂವತ್ತ.
ಒಂದು ಲಕ್ಷ ಮೂವತ್ತು ಸಾವಿರ ರೀ.
ಹಾಂ.
ಹಾಂ ಹಾಂ, ಎಷ್ಟು ಚಂದ ನಿಂತಾವ ನೋಡ್ರಲ್ಲ.
ನೋಡ್ರಿ ಹಂಗೆ ಹಂಗೆ ನಿದ್ದಾವ.
ಹಾಂ ರೀ. ಎಷ್ಟು ಓ ರೀ,
ರಾಕ್ ಭಾಳ ಆಗ್ಯಾವ ನಿಲ್ಲೋವಲ್ಲ, ರಾಕ್ ಭಾಳ ಆಗ್ಯಾವ ನಿಲ್ಲುವ.
ಬದುಕು ಹಂಗೈತಲ್ರಿ.
ಹಾಂ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತಣ್ಣ?
ಒಟ್ಟು ದೀಡಕ್ಕೆ ಅಂದ್ರೆ ಒಟ್ಟು ಕಲಾಸ.
ದೀಡ್ ಲಕ್ಷ ರೀ.
ಹಾಂ.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ಏ ಮೊಬೈಲ್ ನಂಬರ್ ಹೇಳ, ನಂಗೆ ಗೊತ್ತಾಗಲ್ಲ. ಏ ಮೊಬೈಲ್ ನಂಬರ್ ಹೇಳ್ಬಾರೋ ನಮ್ಮ ಇಟ್ಯಾಂದ.
ಅಣ್ಣ, ನಂಬರ್ ಅಷ್ಟು ಹೇಳ್ರಿ. ನಿಲ್ರಿ ನಿಲ್ರಿ. Nine eight four five four six five one zero five.
Four five four six five one zero five
ಇವು ಎಷ್ಟು ತಿಂಗಳ ಕರ ಅದಾವ್ರಿ?
ಇವು ಈ ಬಾರ ಹದಿಮೂರು ಹದಿನಾಲ್ಕು ತಿಂಗಳು ರೀ.
ಹದಿಮೂರು ಹದಿನಾಲ್ಕು ತಿಂಗಳ. ಹಾಂ, ರೇಟ್ ಏನು ಹೇಳಿರಿ? ಓಹೋ ಸರಿ, ಎಂಬತ್ತು ಸಾವಿರ ರೀ.
ಎಂಬತ್ತು ರೀ.
ಕೊಡೋದ್ರಿ?
ಕೊಡೋದು ಲಾಸ್ಟ್ ಎಪ್ಪತ್ತಾದ್ರೆ ಕೊಡೋದಿಲ್ಲ ಇಲ್ರಿ.
ಎಪ್ಪತ್ತರ ಎಡಬಲ ಕೊಡ್ತೀರಿ. ಬರೋಬ್ಬರ. ಯಾವ್ರಿ ಅಣ್ಣ?
ಮುಗುಳ್ ಕೊಡ್ರಿ.
ಮುಗುಳ್ ಕೊಡ್ರಿ.
ಹಾಂ,
ಇವ ಎಷ್ಟು ಜೋಡ್ ತಂದ್ರಿ ನೀವು ಊರುಗಳು?
ಇವು ಒಂದೇ ಜೋಡ ಅದಾವ್ರಿ.
ಒಂದೇ ಜೋಡ್ರಿ. ರೈತ್ರಣ್ಣ?
ಹ್ಞೂ ರೀ, ರೈತ.
ಹಾಂ ಹಾಂ, ಇವು ಹಲ್ಲ ಹಚ್ಚವನ?
ಇನ್ನೂ ಇಲ್ಲ ರೀ.
ಇಲ್ರಿ.
ಇಲ್ಲ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕ?
ಇವಕ್ಕೆ ಎಂಬತ್ತೈದು ಹೇಳ್ತೇವೆ ರೀ.
ಎಂಬತ್ತು ಎಂಬತ್ತೈದು ಸಾವಿರ ರೀ.
ಎಂಬತ್ತೈದು. ಹಾಂ,
ಹಾಂ ಹಾಂ, ಸುಳಿ ಸೂತ್ರ ಎಲ್ಲ ಬರೋಬ್ಬರ ಐತಣ್ಣ?
ಎಲ್ಲ ಬರೋಬ್ಬರಿ ಇದಾವ್ರಿ.
ಹಾಂ, ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಇವು ಎಪ್ಪತ್ತರ ತನಕ ಬಂದ್ರೆ ಕೊಡ್ತೀವಿ ರೀ.
ಎಪ್ಪತ್ತು ಸಾವಿರ ಎಡಬಲ ಕೊಡ್ತೀರಿ. ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ನೈನ್ ಡಬಲ್ ಸಿಕ್ಸ್ ರೀ.
ಹಾಂ ರೀ.
ತ್ರೀ ಸೆವೆನ್ ರೀ.
ಹಾಂ ರೀ.
ಡಬಲ್ ತ್ರೀ ರೀ.
ಹಾಂ ರೀ.
ಫೋರ್ ತ್ರೀ ನೈನ್ ರೀ.
ಫೋರ್ ತ್ರೀ ಓಕೆ.
ನೈನ್ ರೀ.
ತಮ್ಮ ಹೆಸರು ರೀ?
ಪ್ರಕಾಶ್ ಶಿವಬಸ್ಸು ಹಂದಿಗುಂದ ರೀ.
ಓಕೆ. ಸ್ನೇಹಿತರೆ, ಇವಕ್ಕೆ ಇವರು ಎಂಬತ್ತೈದು ಸಾವಿರ ರೇಟ್ ಹೇಳಿ ಎಪ್ಪತ್ತು ಬಂದ್ರೆ ಕೊಡ್ತೀನಂತಾರೆ. ಹೋರಿಗಳು ಜೋಡಿ ಅದಾವು.
ಮುಗುಳ್ಕೊಡು ಹೊರ್ಗಳಿವ. ಹಾಂ, ಯಾವ್ರಿ ಅಣ್ಣ?
ಹಾಂ, ಕೌಜಿಲ್ಗಿ ರೀ.
ಓರಿ ಕೌಜಲ್ಗಿ ರೀ.
ಹಾಂ,
ಹಾಂ ಹಾಂ, ಇದು ಒಂಟೆ ಐತ್ರಿ ಓರಿ?
ಒಂಟಿ ಇದ್ರ ಜೋಡಿ ಮಾರಿದ್ರಿ ರೀ.
ಮರೇ ರೀ. ಎಲ್ರಿ ಅಣ್ಣ?
ಮಾಲಿಂಪುರ ಜಾತ್ರೆ ಆಗ್ರಿ.
ಮಾಲಿಂಗ್ಪುರ ಜಾತ್ರೆ ಒಳಗೆ. ಇದು ಹಲ್ಲಾಗ ಹೆಂಗೈತ್ರಿ?
ಇದು ಹಲ್ಲಾಗ ಎರಡಲ್ಲಿ ಐತ್ರಿ.
ಎರಡಲ್ಲ ರೀ.
ಹ್ಞೂ
ಈ ಸೈಡ್ ಬರಲಿ ಅಣ್ಣ. ಸಮಾಧಾನ ಐತ್ರಿ?
ಹಾಂ, ಸಮಾಧಾನ ಐತ್ರಲ್ಲ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಕಿಮ್ಮತ್ತು ಇದಕ್ಕೆ ಎಂಬತ್ತೈದು ರೀ.
ಎಂಬತ್ತೈದು ಸಾವಿರ ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಇದು ಲಾಸ್ಟ್ ರೀ, ಎಪ್ಪತ್ತು ಬಂದ್ರೆ ಕೊಡ್ತೀವಿ.
ಹಾಂ ರೀ, ಎಪ್ಪತ್ತರ ಎಡಬಲ ಕೊಡ್ತೀರಿ, ಒಳಗೇನಿಲ್ಲ ರೀ.
ಹ್ಞೂ, ಎಡ ಬಲ ಒಳಗಿಲ್ಲ ರೀ.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
ನೈನ್ ಸೆವೆನ್ ರೀ, ಫೋರ್ ಟೂ ರೀ, ತ್ರಿಬಲ್ ಒನ್ ಡಬಲ್ ಏಟ್ ತ್ರೀ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಡಬಲ್ ಏಟ್ ತ್ರೀ.
ತ್ರೀ ರೀ.
ಆ ಆಚೆ ಕಡೆ ಎತ್ಗಳು ನಿಮ್ಮ ಅನ್ನ ರೀ.
ಅವು ನಮ್ಮವು ರೀ.
ಇವು ಅಲ್ಲಾಗ ಹೆಂಗೆ ಅದಾವ್ರಿ ಇವ?
ಇವು ಸೌಂಡ್ ಮಾಡ್ಯಾವ್ರಿ.
ಸಮ ಮಾಡ್ಯಾವ್ರಿ.
ಹ್ಞೂ, ಹೊಲ್ ಜಗತ್ತಿಗೆಲ್ಲ ಯಾಕ್ರಿ?
ಗುಲಾಲ್ ಒಗದಿರ್ಲ ನಾವು ವ್ಯವಹಾರ ಆಗ್ಯಾವ ಇವ?
ಓ ಆಗ್ಯಾವ್ರಿ.
ಯಾವ್ರವ್ರು ತೊಗೊಂಡ್ರಿ?
ಇವನ್ನ ತಳಕ್ ರೀ, ರಾಯಚೂರು ಕಡೆಯವ್ರು ತೊಗೊಂಡಾರ್ರಿ.
ಹಾಂ, ತೆಳಕಿನ ಮಂದ್ರಿ. ಓರಿ ರಾಯಚೂರ್ದವ್ರು.
ರಾಯಚೂರು ರೀ. ಹ್ಞೂ ರೀ.
ಎಷ್ಟು ಕೊಟ್ರಿ ಅವನ?
ಇವು ಒಂದು ಲಕ್ಷ ಮೂವತ್ತು ಸಾವಿರಕ್ಕೆ ರೀ.
ಒಂದು ಲಕ್ಷ ಮೂವತ್ತು ಸಾವಿರ ರೀ.
ಹ್ಞೂ ರೀ.
ಹಾಂ ಹಾಂ, ಇಲ್ಲಿ ಅದಾರ ಇವ್ರೇ ಏನ್ರಿ ತೊಗೊಂಡ್ರ?
ಹಾಂ, ಇವ್ರೇ ರೀ ನೋಡ್ರಿ ತೊಗೊಂಡಾರ. ಹೇಳ್ರಿ.
ನೀವ ರೀ? ಬರೋಬ್ಬರ. ಇವು ನಿಮ್ಮೂ ರೀ?
ಅಲ್ರಿ, ಅಲ್ಲ ಬರಪ್ಪ.
ಅಲ್ರಿ. ಓ ರೀ, ಯಾವ್ರಿ ಅಣ್ಣ?
ಸಂಕೇಶ್ವರಣ್ಣ.
ಸಂಕೇಶ್ವರ ರೀ.
ಹಾಂ ರೀ.
ಎಷ್ಟು ಜೋಡ್ ತಂದ್ರಿ?
ಇವು ಒಂದು ಎರಡು ಜೋಡದವ್ರಿ.
ಎರಡು ಜೋಡ್ರಿ.
ಹಾಂ ರೀ.
ಇದು ಮತ್ತು ಇನ್ನೊಂದು ಜೋಡ ಎಲ್ಲೈತೆ?
ಅವನ್ ಜೋ ಮಾರಿದವ್ರಿ.
ಮಾರ್ಯಾವ್ರಿ.
ಹಾಂ ರೀ.
ಇವು ಹಲ್ಲ ಹಚ್ಚವ್ರಿ ಇವ?
ಏನೋ ಅಲ್ಲ ಚಲ್ರಿ.
ಇಲ್ರಿ.
ಇಲ್ಲ ರೀ.
ಎಷ್ಟು ವರ್ಷದ ಕರ ಅದಾವ್ರಿ ಇವು?
ಇವು ದೇಡ್ ವರ್ಷದವ್ರಿ.
ದೀಡ್ ವರ್ಷದ್ದು ರೀ.
ಹಾಂ ರೀ.
ಕೊಳಗಟ್ಟೆ ರೀ?
ಹ್ಞೂ ರೀ.
ಕೊಳಗಟ್ಟೆ ರೀ.
ಹಾಂ, ಕೊಳಗಡ್ಡದವ್ರಿ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
ಈಗ ಒಂದು ಹತ್ತು ಹೇಳ್ತಾನ.
ಒಂದು ಲಕ್ಷ ಹತ್ತು ಸಾವಿರ ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಿ?
ಇವು ತೊಂಬತ್ತು ಸಾವಿರ ರೂಪಾಯಿ ಕೊಡೋರಣ್ಣ.
ಎಷ್ಟಣ್ಣ?
ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ ರೀ.
ಹಾಂ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ಏಟ್ ಜೀರೋ ನೈನ್ ಫೈವ್ ಜೀರೋ ಡಬಲ್ ಏಟ್ double five seven seven.
ಹಾಂ ಹಾಂ ರೀ. ಹಾಂ, double five seven. Thanks ಅಣ್ಣ.
ಹಾಂ, ನಮ್ಮ ಮದಿರಿ ನೀನು ನಾಲ್ಕದ್ದು ಎರಡು ಕೊಡಿದ ಎರಡು ಅದಾವ್ರಿ.
ಮತ್ತೆ ಯಾವ್ದವ್ರು ನಿಮ್ಮ? ಹೆಂಗಂದ್ರಿ?
ನಾಲ್ಕದ್ದು ಎರಡು ಎರಡು ಕೊಡಿದವ್ರು.
ಎರಡು ಕೊಟ್ಟದ್ರಿ, ಎರಡು ಅದಾವ.
ಹಾಂ ರೀ.
ಈಗ ಮತ್ತೆ ಯಾವ ಇಲ್ರಿ ಬ್ಯಾರೆದ್ದು?
ಇಲ್ಲ.
ಹ್ಞೂ. ಯಾವ್ರಿ ಅಣ್ಣ?
ಸೈದಾಪುರ ರೀ.
ಸೈದಾಪುರ ರೀ.
ಹ್ಞೂ ರೀ.
ರೈತ್ರಣ್ಣ?
ಹ್ಞೂ ರೀ.
ಹಾಂ ಹಾಂ, ಇವು ಊರುಗಳು ನಿಮ್ಮವನರೇನ?
ಹ್ಞೂ ರೀ.
ಹಲ್ಲ ಹಚ್ಚವನ?
ಇಲ್ಲ ರೀ.
ಎಷ್ಟು ತಿಂಗಳ ಕರ ಅದಾವ್ರಿ?
ಒಂದು ದೇಡ್ ದೊಡ್ಡ ವರ್ಷದ ನೋಡ್ರಿ.
ದೀಡ್ ವರ್ಷದ್ದು ರೀ.
ಹ್ಞೂ ರೀ.
ಕೊಳಗಟ್ಟೆರಣ್ಣ?
ಕೊಳಗಟ್ಟಿದ್ರಿ.
ಬಂಡಿ ಎತ್ತವ್ರಿ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಅವಕ್ಕೆ ಅರವತ್ತು ಹೇಳ್ತಾನೆ ರೀ.
ಅರವತ್ತು ಸಾವಿರ ರೀ.
ನೋಡಪ್ಪ, ನಾವು ಕೇಳೋರು ಕೇಳೋದು ಕೊಡ್ತಾನ ಮಿಷನ್.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಅವನು ಐವತ್ತೈದು ಬಂದ್ರೆ ಕೊಡಿದ್ರಿ.
ಐವತ್ತೈದು ರೀ.
ಹ್ಞೂ ರೀ.
ತಮ್ದಷ್ಟು ನಂಬರ್ ಹೇಳ್ರಿ ಅಣ್ಣ.
ನಮ್ಮ ನಂಬರ್ ನೆನಪಿಲ್ಲ ರೀ ನಮಗೆ.
ಹಾಂ ಹಾಂ, ಸೈದಾಪುರದೊಳಗೆ ಏನಂತಾರೆ ಅಣ್ಣ?
ಹಚ್ಚ ಬರ್ತಾರೆ.
ಪಶಾಪುರದವ್ರು. ಓಕೆ ಅಣ್ಣ, thank you.
ಯಾವ್ರಣ್ಣ?
ದೇವಾಪ್ರಟ್ಟಿ ರೀ.
ಶಿವಾಪುರ ರೀ.
ದೇವಾಪ್ರಟ್ಟಿ.
ಯಾವ್ರಿ?
ದೇವಾಪ್ರಟ್ಟಿ.
ದ್ಯಾವಪುರ ರೀ, ರಾಯಬಾಗ್ ತಾಲೂಕು ಅಲ್ರಿ?
ಹಾಂ.
ಹ್ಞೂ ಹ್ಞೂ ಎಷ್ಟು ತಿಂಗಳ ಕರ ಅದಾವಣ್ಣ ಇವ?
ಒಂದು ಒಂಬತ್ತು ಹತ್ತು ತಿಂಗಳು.
ಹತ್ತು ತಿಂಗಳದು ರೀ.
ಹ್ಞೂ.
ಏನು ಚಕಡಿ ಎತ್ತು ಕೊಳ ಕಟ್ಟ್ಯಾರಣ್ಣ?
ಹಾಂ, ಹೊಡೀರಿ.
ಹೋಗ್ತಾವ್ರಿ?
ಹಾಂ, ಹೋತವೆ.
ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ ಅರವತ್ತು ಹೇಳ್ತಾರೆ.
ಎಷ್ಟಣ್ಣ?
ಅರವತ್ತು.
ಅರವತ್ತು ಸಾವಿರ ರೀ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರ?
ಒಂದು ಐವತ್ತು ಬಂದ್ರೆ ಕೊಡು.
ಐವತ್ತರ ಮುಂದಿನ ಲೆಕ್ಕ ರೀ.
ಹ್ಞೂ.
ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
ತೊಂಬತ್ತೈದು.
ಹಾಂ ರೀ.
ತೊಂಬತ್ತೊಂದು.
ಹಾಂ ರೀ.
ಮೂವತ್ತೆಂಟು.
ಹಾಂ ರೀ.
ಐವತ್ತೊಂಬತ್ತು ಹದಿಮೂರು.
ಹಾಂ, ತಮ್ಮ ಹೆಸರು ರೀ?
ಮಲ್ಲಿಕಾರ್ಜುನ್.
ಹಾಂ, ಅವು ನಿಮ್ಮೂರೇ ಆ ಸೈಡ್ದು?
ಅವಲ್.
ಅಲ್ರಿ, ಬರ್ರಿ ಅಣ್ಣ.
ನಮ್ಮನ್ನು ನೋಡ್ಬಿ.
ಆ ಸೈಡ್ ಹೋಗ್ಲಣ್ಣ. ಯಾವ್ರಿ?
ಇವಕ್ಕೆ ಮೂವತ್ತು ಹಳ್ಳೂರು ರೀ.
ಹಳ್ಳೂರು ರೀ.
ಹಾಂ ರೀ.
ಎಷ್ಟು ತಿಂಗಳ ಕರ ಅದಾವ ನೀವು?
ಇವು ಒಂದು ವರ್ಷದ ಅದಾವ ರೀ.
ಒಂದು ವರ್ಷದ್ದು ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತ ಇವಕ್ಕೆ ನಲ್ವತ್ತು ಹೇಳೇನು ರೀ.
ನಲ್ವತ್ತು ಸಾವಿರ ರೀ.
ಹಾಂ ರೀ. ಹಾಂ,
ಕೊಡೋದಣ್ಣ?
ಕೊಡ್ದು ನೋಡಿದ್ರಿ, ಮೂವತ್ತೈದರ ಮ್ಯಾಲೆ ಬಂದ್ರೆ ಕೊಡ್ದು.
ವ್ಯವಹಾರಕ್ಕೆ ನಿಂತ ಮೇಲೆ ರೀ.
ಹಾಂ.
ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
Seven two zero double four six five three five nine.
ಹಾಂ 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 ಅವು ಹಿಂದಿನ ನಿಮ್ಮವ?
ಹಿಂದೂ ಅಲ್ಲ ರೀ.
ಅಲ್ರಿ, ಬರ್ರಿ.
ಹಾಂ.
ಹಾಂ.
ಹೊಡಿಲ್ರಿ. ಹಾಂ,
ಹಾಂ,
ಈ ವಾರ ಎಷ್ಟು ಜೋಡ್ ತಂದ್ರಿ ಕಾಕ?
ಎರಡು ಜೋಡ್ದ.
ಎರಡು ಜೋಡ್ರಿ. ಇವು ಬಣ್ಣ ಹಚ್ಚಿದ್ದ ಇವು ಇದೊಂದು ಜೋಡ್ರಿ, ಮತ್ತು ರೀ
ಈಚೆಗಡೆ ಹೋರಿ ಒಂದು ಜೋಡು ಯಾವ್ರಿ ಸಾ.
ಹೋರಿ ಒಂದೇನು ರೀ? ಹೋರಿಗಳು. ಹಾಂ, ಇವು ಬಾಯಾಗ ಹೆಂಗದವ್ರಿ ಅದು ಕಾಕ?
ಇವು ಕಡೆಯೆಲ್ಲ ಹೋಗದಾವ್ರಿ.
ಕಡೆಯಲ್ಲಿ ಹೋಗುತ್ತವ್ರಿ. ಕಿಮ್ಮತ್ತು ಏನು ಹೇಳಿರಿ ಇವಕ್ಕ?
ಅವಕ್ಕೊಂದು ಅರವತ್ತು.
ಒಂದು ಲಕ್ಷ ಅರವತ್ತು ಸಾವಿರ ರೀ.
ಹಾಂ,
ಐದುಲ್ಲ ಅಲ್ರಿ?
ಎಲ್ಲಿ ಸಾಧ್ಯ.
ಹೌ, ಎಷ್ಟು ಬಂದ್ರೆ ಕೊಡು ವಿಚಾರ ಐತೆ ಅಕ್ಕಕ್ಕ?
ಅವು ಒಂದು ಮೂವತ್ತೈದರ ತನಕ ಬಂದ್ರೆ ಕೊಡು.
ಒಂದು ಮೂವತ್ತೈದರ ತನಕ ಕೊಡು ವಿಚಾರ ಐತೆ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
Nine double four nine double seven five one nine one nine one
ಹಾಂ ರೀ. ಹಾಂ ರೀ. Five one nine one. ಹಾಂ ಹಾಂ, ಇಲ್ಲಿ ಹೊರಗೊಳ್ತಲ್ಲಿ ಅಷ್ಟು ಬರಲ್ಲ. ತಮ್ಮದು ಹಳೂರು ಅಲ್ರಿ?
Rangapur.
Rangapura.
ಹಾಂ
ಇದು ಭಾರಿ ಐತ್ರಲ್ಲ ಹೋರಿ.
ಹಾಂ ರೀ, ಜೋಡದ.
ಒಂಟೆ ಐತ್ರ ಜೋಡಿ ಐತ್ರ? ಇದ್ರಿ ಮತ್ತು ಆಚೆ ಕಡೆದ್ದು.
ಹಾಂ,
ಹಾಂ ಹಾಂ, ಇವು ಇದು ಹಲ್ಲಾಗ ಹೆಂಗೆ ಐತ್ರ ಕಾಕ?
ಎರಡು ನಾಲ್ಕಲ್ಲಿ ನಾಲ್ಕಲ್ಲಿ,
ಇದು ನಾಲ್ಕಲ್ಲಿ ಐತ್ರಿ, ಆಮೇಲೆ ಅದು ನಾಲ್ಕಲ್ಲಿ ಐತ್ರಿ.
ಅದು ನಾಲ್ಕಲ್ಲಿ. ಹಾಂ,
ಕಿಮ್ಮತ್ತೇನು ಹೇಳ್ಯಾರ ಇವಕ್ಕೆ?
ಅವಕ್ಕೊಂದು ಎಂಬತ್ತು.
ಒಂದು ಲಕ್ಷ ಎಂಬತ್ತು ಸಾವಿರ ರೀ.
ಹಾಂ,
ಹಾಂ ಹಾಂ, ಎಷ್ಟು ತನಕ ವಿಚಾರ ಐತೆ ಕಾಕ?
ಇವು ನಲ್ವತ್ತರ ಮುಂದಿನ ಲಾಕ್.
ಒಂದು ಲಕ್ಷ ನಲ್ವತ್ತು ಸಾವಿರ ಮುಂದಿನ ಲೆಕ್ಕ ರೀ.
ಹಾಂ,
ಹಾಂ ಹಾಂ ಬರೋಬ್ಬರ. ಮತ್ತೆ ಯಾವ್ದವ್ರಿ ನಿಮ್ಮ?
ಮತ್ತೆ
ಯಾವಿಲ್ಲ ರೀ. ಮತ್ತು ಇವತ್ತೇನು ವ್ಯವಹಾರ ಆಗಿಲ್ಲ ರೀ?
ಯಾವ ಇನ್ನೂ ಆಗಿಲ್ಲ.
ಆಚೆ ಕಡೆ ವಾರ ಬಂದ್ಕು ನಾನು ವ್ಯವಹಾರ ಆಗಿದ್ದು ಏನೋ ರೀ.
ಹಾಂ
ಹಾಂ ಹಾಂ ಬರೋಬ್ಬರ. ಭೇಟಿಯಾಗುಣ್ರಿ ಹಂಗಾರೆ.
ಹಾಂ.
ಕಾಕ ಯಾವ್ರಿ?
ಬೀಸನ್ ಕೊಪ್ಪ ರೀ.
ಬೀಸನ್ ಕೊಪ್ರಿ.
ಹ್ಞೂ, ಇಲ್ಲ ಇಲ್ಲ ರೀ, ನಾ ಇಲ್ಲ.
ಹಲ್ಲು ಹಚ್ಚೈತ್ರಿ ಇದು ಹೋರಿ? ಇಲ್ರಿ. ಎಷ್ಟು ತಿಂಗಳದೈತ್ರಿ ಅದ?
ಒಂದು ಹದಿನೈದು ತಿಂಗ್ಳದ್ದು ಐತ್ರಲ್ಲ.
ಹದಿನೈದು ತಿಂಗಳದ್ರ. ಕಿಮ್ಮತ್ತು ಏನು ಹೇಳಿರಿ?
ಅದಕ್ಕೆ ಐವತ್ತೈದು ರೀ.
ಐವತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ನಾವು ನಲ್ವತ್ತು ಬಂದ್ರೆ ಕೊಡ್ಬೇಕು ನಮಗೆ.
ನಲ್ವತ್ತರ ಮುಂದಿನ ಲೆಕ್ಕ ರೀ. ಮೊಬೈಲ್ ನಂಬರ್ ಗೊತ್ತೈತ್ರಿ?
ಮೊಬೈಲ್ ನಂಬರ್ ನೆನಪಿಲ್ಲ.
ಹೌದ್ರಿ ಅಣ್ಣ, ಮೊಬೈಲ್ ನಂಬರ್ ಹೇಳ್ರಿ. Eight five four eight zero eight nine eight four zero. ಹಾಂ, ಇವು ನಿಮ್ಮವನ ರೀ.
ಹ್ಞೂ ರೀ.
ಸ್ವಲ್ಪ ಮುಂದೆ ಬರ್ರಿ. ಇವ ಎಷ್ಟು ತಿಂಗಳ ಕರ ಅದಾವ್ರಿ ಇವು?
ಒಟ್ಟು ಒಂದು ಎಂಟೆಂಟು ತಿಂಗ್ಳದ್ದು ಅದಾವೆ ರೀ.
ಒಂಬತ್ತು ಒಂಬತ್ತು ತಿಂಗಳು ಇರ್ಬೋದು ರೀ.
ಹಾಂ ಹಾಂ.
ಹಾಂ ಹಾಂ ಇವು ಕಿಮ್ಮತ್ತು ಏನು ಹೇಳಿರಿ?
ಐವತ್ತು ರೀ.
ಐವತ್ತು ಸಾವಿರ ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋರು ಕಕ್ಕ?
ಇವು ನಲ್ವತ್ತು ರೀ.
ನಲ್ವತ್ತರ ಎಡಬಲ ಕೊಡ್ತಾರೆ. ಆಮೇಲೆ ಇದು ನಿಮ್ಮ ಹಿಂದಿರು ಜೋಡಿ ಏನಾರಲ್ಲ?
ಇವು ಜೋಡಿನರಲ್ಲ.
ಹಾಂ ಹಾಂ ಇವ ಅಲ್ಲಿ ಹಚ್ಚವ್ರಿ?
ನಾಲ್ಕಲ್ಲಿ ನಾಲ್ಕಲ್ಲಿ ಅವ್ರಿ.
ಎರಡೂ ರೀ. ಹಾಂ ಹಾಂ ಇದೇನು ಡರ್ಕಿ ಹೊಡ್ಯೋದೈತ್ರಲ್ಲ.
ಹ್ಞೂ ರೀ.
ಇವು ಕಿಮ್ಮತ್ತು ಏನು ಹೇಳಿರಿ ಕಕ್ಕ?
ಅವಕ್ಕೆ ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ ರೀ. ಎಷ್ಟು ಬಂದ್ರೆ ವಿಚಾರ ಐತನ?
ಐದು ಕಮ್ಮದು ಕೊಡೋದ್ರಲ್ಲ.
ತೊಂಬತ್ತು ಸಾವಿರ ತೊಂಬತ್ತೈದು ಸಾವಿರ ಮುಂದಿನ ಲೆಕ್ಕ ರೀ. ಬರೋಬ್ಬರ. ಇವ ಅಜ್ಜಾನು ಅಲ್ರಿ?
ಹಾಂ
ಹಾಂ ಹಾಂ ಬೀಸನ್ ಕೊಪ್ಪದವ್ರಲ್ರಿ?
ಹಾಂ ಹಾಂ.
ಹಾಂ ಹಾಂ ಬರೋಬ್ಬರ. Thanks ರೀ ಕಾಕ. ಧನ್ಯ ರೀ. ಯಾವ್ರಿ?
ಧರ್ಮಟೂರ್.
ಧರ್ಮಟ್ಟಿ ರೀ. ರೈತ್ರನ ರೀ? ಹಾಂ ಹಾಂ ಒಂದು ಜೋಡು ಹೋರಿ ತಂದ್ರಿ. ಹಲ್ಲ ಹಚ್ಚಾವ್ರಿ ಇವ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ ರೀ. ಎಷ್ಟೊಂದು ಎರಡು ವರ್ಷದ ಕರ ಅದಾವ ರೀ?
ಹ್ಞೂ.
ಹಾಂ ಹಾಂ ಕಿಮ್ಮತ್ತು ಏನು ಹೇಳಿರಿ?
ಒಂದು ಹತ್ತು.
ಎಷ್ಟು ಹೇಳ್ತೀರಿ?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಅಲ್ಲೆಲ್ಲ ಒಂದು ಲಕ್ಷ ಮಾರು ಕೊಡ್ದ, ಒಂದು ಮಾರು ಕೊಡ್ದ.
ಓರ್ ಒಂದ್ರ ಎಡಬಲ ಕೊಡ್ತೀರಿ. ಮೊಬೈಲ್ ನಂಬರ್ ಗೊತ್ತೈತ್ರಿ? ಇಲ್ರಿ. ಹಾಂ ಬರ್ರಿ.
ಹೇಳ.
ದನದೈತೆ ಅವನ್ರಿ ಪಾಪ.
ಹಾಂ,
ಗಾಡಿ ಹುಡ್ಕೊಂಡ ಬಂದ್ರೇನ್ರಿ ಅಲ್ಲಿಂದ?
ಹಾಂ.
ಹಾಂ ಹಾಂ ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಡಬಲ್ ಒಂಬತ್ತು ಜೀರೋ ಡಬಲ್ ಎರಡು ಡಬಲ್ ಮೂರು ಏಳು ಎರಡು ಒಂದು
ಡಬಲ್ ಒಂಬತ್ತು ಜೀರೋ ಡಬಲ್ ಎರಡು ಡಬಲ್ ಮೂರು ಏಳು ಎರಡು ಒಂದು.
ಒಂದು.
ಹಾಂ ಹಾಂ ಬರ್ರಿ ಬರ್ರಿ.